ಕೊಡೋಗಲು ಕೊಡೋಗಲು ಮುಂದೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂತ ಬರ್ರಿ ಹೊಸ ಲಾಗ್ ಜೊತೆ ಬಂದೀನಿ. ನಮ್ಮ ಶಶಿನೂ ಕೂಡ ಒಂದು 10th exam ಮುಗೀತಲ್ಲ, ಸೊ ಅದಕ್ಕೋಸ್ಕರ ಅವನು ಬಂದಿದ್ದ. ಆ್ಯಂಡ್ ನಾವು ಒಂದು ಸ್ವಲ್ಪ ಭಾಳ ದಿನ ಆಗಿತ್ತು ಹೊರಗಡೆ ಊಟಕ್ಕೆ ಹೋಗ್ಲಂಗ, ಸೊ ಅದಕ್ಕೋಸ್ಕರ ಹೋಗಿ ಬಂದ್ರಾಯ್ತು ಅಂತ ಸೊ ಊಟಕ್ಕೆ ಹೋಗಿದ್ವಿ. ಆ್ಯಂಡ್ ನಮ್ಮ ಗುಂಡಣ್ಣಗ ಕಿವಿ ಓಲೆ ಚುಚ್ಚಿಸೋದಿತ್ತು, ಅಂದರೆ ಚುಚ್ಚಿಸಿದ್ವಿ. ಬಟ್ ಅವೇನಾಗಿದ್ವು ಅಂದ್ರೆ ರಿಂಗ್ ಹಾಕ್ಸಿದ್ವಲ್ಲ, ಅವನಿಗೆ ಡ್ರೆಸ್ ಹಾಕೋಬೇಕಾರ ತೆಗಿಬೇಕಾರ ಅವ್ನಿಗೆ ಭಾಳ ಪೇನ್ ಆಗ್ತಿತ್ತು. ಸೊ ಅದಕ್ಕೋಸ್ಕರ ಒಂದು ನಾಲ್ಕೈದು ಸಲ ಅದನ್ನು ಸ್ವಲ್ಪ ರಿಪೇರಿನೂ ಅಂದರೆ ಏನು ಇದನ್ನೆಲ್ಲ ಇದು ಮಾಡಿಸಿದ್ವಿ. ಬಟ್ ಅದು ಯಾಕೋ ನಮಗೆ ಸರಿ ಆಗಲಿಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಸ್ಟಡ್ಸ್ ಹಾಕ್ಸಿದ್ರಾಯ್ತು ಅಂತ ಅಂದ್ಕೊಂಡು gold shopping ಕೂಡ ಈ ವ್ಲಾಗ್ ಒಳಗೆ ನೋಡ್ಬೋದು. ರೇಟ್ ಹೆಂಗೈತಿ ಮತ್ತು ನಾವು ಹೋಗಿದ್ದು ಯಾವ ಜ್ಯುವೆಲ್ರಿ ಶಾಪು ಅದ್ರದ್ದು ಇನ್ಫಾರ್ಮೇಷನ್ ಕೂಡ ನಾನು ನಿಮಗೆ ಕೊಡ್ತೀನಿ. ಆ್ಯಂಡ್ ಕಲೆಕ್ಷನ್ಸ್ ಯಾವ ಥರ ಇದ್ವು ಅನ್ನೋದನ್ನು ಕೂಡ ಹೇಳ್ತೀನಿ. ಭರ್ಜರಿ ಕಲೆಕ್ಷನ್ಸ್ ಇದ್ವು. ಆ್ಯಂಡ್ ನಾವು ಇವತ್ತು ಊಟಕ್ಕೆ ಹೋಗಿದ್ದು ಬಿಗ್ ಮಿಶ್ರಾ ಅಂತ ಏನು ವಿದ್ಯಾನಗರ ಒಳಗಡೆ ಐತಲ್ಲ, ವಿದ್ಯಾನಗರದಾಗ ಅದ್ರ ಮೇಲೆ ಊಟದ್ದೈತಿ. ಸೊ ಅಲ್ಲಿ ಹೋಗಿದ್ವಿ. ಫುಡ್ ವೈಸ್ ಚೆನ್ನಾಗಿತ್ತು ಆ್ಯಂಡ್ ಎನ್ವಿರಾನ್ಮೆಂಟ್ ಕೂಡ ಚೆನ್ನಾಗಿತ್ತು ಆ್ಯಂಡ್ ಕ್ವಾಲಿಟಿ ಕೂಡ ಚೆನ್ನಾಗಿತ್ತು ಆ್ಯಂಡ್ ಕ್ವಾಂಟಿಟಿ ಅಷ್ಟಕ್ಕಷ್ಟೇ ಇತ್ತು. ಆ್ಯಂಡ್ ನೆಕ್ಸ್ಟ್ ಬಂದು ದುಡ್ಡಿನ ವಿಷಯಕ್ಕೆ ಬಂದರೆ, ಅಂದರೆ ಕಾಸ್ಟ್ ವಿಷಯಕ್ಕೆ ಬಂದರೆ ಅದು ಕೂಡ ಅಷ್ಟೇನು ಹೈ ಅಂತ
ಬಾಯ್ ಮಾಡಪ್ಪಾಜಿ.
ಅನ್ನಿಸ್ಲಿಲ್ಲ, ಒಂದು ರೇಂಜಿಗಿತ್ತು. ಈಗ ಹೆಂಗೆ ಲೀಲಾವತಿ ಮತ್ತು ಒಂದಿಷ್ಟು ಟಾಪ್ ಹೋಟೆಲ್ಸ್ ಅದಾವಲ್ಲ Hubballi ಒಳಗೆ, ಸೊ ಅದ್ರ ರೇಂಜಿಗಿತ್ತು. ಬಟ್ ಏನು ಪ್ರೆಸ್ಟೀಜ್ ರೇಂಜಿಗೆ ಏನಿಲ್ಲ. ಸೊ ಆ್ಯಂಡ್ ನೆಕ್ಸ್ಟ್ ಬಂದು ನಮ್ಮ ಶಶಿ ಕೂಡ ಬಂದು ಮತ್ತೆ ನೆಕ್ಸ್ಟ್ ಒಂದು 3 to 4 days ಒಳಗೆ ಒಂದು ನ್ಯಾಷನಲ್ ಇತ್ತು ಖೋಖೋ. ಸೊ ಅದಕ್ಕೋಸ್ಕರ ಅವನು ಹೋಗ್ತಿದ್ದ ಹರಿದ್ವಾರ, ಸಾರಿ ಹರಿಯಾಣ, ಹಾಂ ಹರಿಯಾಣಕ್ಕೆ ಹೊಂಟಿದ್ದ. ಸೊ ಅದರದ್ದು ಕ್ಲಿಪ್ಸ್ ಕೂಡ ಆ್ಯಡ್ ಮಾಡೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ನಮ್ಮ ಗುಂಡಣ್ಣಗೆ ನಾವು ಜ್ಯುವೆಲ್ರಿ ಪರ್ಚೇಸ್ ಮಾಡಿದ್ದು ಬಂದು ಭೀಮಾ ಒಳಗೆ. ಸೊ ಭೀಮಾ ನಿಮಗೆ ಗೊತ್ತೈತಿ, ವಿದ್ಯಾನಗರ ಹತ್ರನೇ ಇರೋದು. ಸೊ ಹೊಸದಾಗೈತಲ್ಲ, ಸೊ ಅಲ್ಲಿ ಕಲೆಕ್ಷನ್ಸ್ ವಾವ್ ಮಸ್ತ್ ಇದ್ವು. ಜುವೆಲ್ ಕಾಸ್ ಮತ್ತು ಏನು ಕಲ್ಯಾಣ್ ಮತ್ತು ಇನ್ನೊಂದಿಷ್ಟು KGP ಇವೆಲ್ಲ ಅದಾವಲ್ಲ, ಅದಕ್ಕೆ ಹೋಲಿಸಿದ್ರು ಕೂಡ ಇದು ಕೂಡ ಒಂದು ಸ್ವಲ್ಪ ಕಲೆಕ್ಷನ್ಸ್ ಭಾಳ ಚೆನ್ನಾಗಿದ್ವು. ಡೈಮಂಡ್ ಮತ್ತು ಏನದು ಸಿಲ್ವರ್ ಮತ್ತು ಮಕ್ಕಳಿಗೆ ಹಾಕಕ್ಕಂತ ಅಂದರೆ ಬೇರೆ ಕಡೆ ಆದರೆ ಅಷ್ಟೊಂದು ಕಲೆಕ್ಷನ್ಸ್ ಇರಲ್ಲ. ಅವ್ರಿಗೆ ಕಡೆ ಆಯಿತು ಮತ್ತು ಏನದು ಜ್ಯುವೆಲ್ರಿಗಳು ಯಾವುದೇ ಆದರೂ. ಬಟ್ ಇಲ್ಲಿ ಕಲೆಕ್ಷನ್ಸ್ ಭಾಳ ಚೆನ್ನಾಗಿದ್ವು. ಆ್ಯಂಡ್ ನನ್ಗೆ ನಾವು ತೊಗೊಂಡಿದ್ದು ಸ್ಟಡ್ಸ್ ಬಂದು ನಾನು ನಾರ್ಮಲ್ ಅಂದರೆ ಗೋಲ್ಡ್ ಒಳಗೆ ಸ್ಟಡ್ಸ್ ತೊಗೊಂಡಿದ್ದು, ಡೈಮಂಡ್ ತೊಗೊಳಕ್ಕೆ ಹೋಗಲಿಲ್ಲ. ಡೈಮಂಡ್ ಬಂದು 40,000 ಏನೋ ಬೀಳ್ತಿತ್ತಂತ. ಬಟ್ ನಮ್ಮ ಮಮ್ಮಿ ಏನಂದರು, ದೊಡ್ಡವನಾದ್ನಲ್ಲ, ಸೊ ಅವನಿಗೆ ಆ ಥರ ಹಾಕೋದೇನು ಬೇಡ ಅಂತ ಅಂದರು. ಸೊ ಅದಕ್ಕೋಸ್ಕರ ಅದನ್ನು ಬಿಟ್ಟೆ. ಬಟ್ ಡೈಮಂಡ್ ಅಂಕರು ಭಾಳ ಅಂದ್ರೆ ಭಾಳ ಮಸ್ತಿದ್ವು. ಸೊ ಯಾರು ಈಗ ಹುಟ್ಟಿದ ಮಕ್ಕಳಿಗೆ ನೀವು ಹಾಕಿಸ್ಬೇಕು ಅಂತ ಅಂದ್ಕೊಂಡಿರಲ್ಲ, ಅವ್ರಿಗೆ ಬೆಸ್ಟ್ ಆಪ್ಷನ್. ಯಾಕಂದ್ರೆ ಎಲ್ಲಿ ಕೂಡ ಹೋಗೋಂಗಿಲ್ಲ ಮಕ್ಕಳು, ಸೊ ನಮ್ಮ ಕಡೆನೇ ಇರ್ತಾರೆ. ಸೊ ಈಗ ಒಂದು ಸ್ವಲ್ಪ 1.5 ವರ್ಷ 2 ವರ್ಷ ಆದರೆ ಬರೀ ಅಡ್ಡಾಡ್ತಿರ್ತಾರೆ ಮತ್ತು ಭಾಳ ಅವರು ಕಿವಿ ಅದನ್ನೆಲ್ಲ ಮುಟ್ಕೊತಿರ್ತಾರೆ. ಸೊ ಅದಕ್ಕೋಸ್ಕರ ಸೊ ಭೀಮಾ ಒಳಗೆ ಜ್ಯುವೆಲ್ರಿ ಕಲೆಕ್ಷನ್ಸ್ ಕೂಡ ಚೆನ್ನಾಗಿದ್ವು. ಅದು ನಾವು ತೊಗೊಂಡಿದ್ದು ಬಂದು 6,000 5,500 ಏನೋ ಆಯಿತು. ಸೊ ಆ್ಯಂಡ್ ಗೋಲ್ಡ್ ರೇಟ್ ಕೂಡ ಅಷ್ಟೇ ಇತ್ತು, 19 93 ಇತ್ತು. ಸೊ ಇದಾಗಿತ್ತು ಈ ಲಾಗ್ ಆ್ಯಂಡ್ ಇದು ಭೀಮಾದ ಇನ್ಫಾರ್ಮೇಷನ್. ಭೀಮಾಕ್ಕೆ ಹೋಗಿ ಒಮ್ಮೆ ವಿಸಿಟ್ ಮಾಡ್ಕೊಂಡು ಬರ್ರಿ. ಹೆಂಗಂದ್ರು ಅಕ್ಷಯ ತೃತೀಯ ಬಂದೇ ಬಿಡ್ತು ಏಪ್ರಿಲ್ 30ಗೆ. ಸೊ ಹೋಗಿ ಒಮ್ಮೆ ನೋಡ್ಕೊಂಬರ್ರಿ, ಚೆನ್ನಾಗದವು. ಬೇರೆ ಕಡೆ ಎಲ್ಲ ತೊಗೋಬೋದು, ಬಟ್ ನನ್ಗೆ ಯಾಕೋ ಭೀಮಾ ಒಳಗೆ ಭಾಳ ಕಲೆಕ್ಷನ್ಸ್ ಅದಾವ ಅಂತ ಅನ್ನಿಸ್ತು. ಮತ್ತು ಮಕ್ಕಳಿಗೆ ಎಕ್ಸ್ಪೆಷಲಿ ಮಕ್ಕಳಿಗೆ ತೊಗೋಬೇಕಂದ್ರೆ ಕಲೆಕ್ಷನ್ಸೇ ಸಿಗಲ್ಲ. ಸೊ ಅದಕ್ಕೋಸ್ಕರ ನಿಮಗೆ ಕಲೆಕ್ಷನ್ಸು ಬೇಕು ಅಂದರೆ ಇಲ್ಲಿ ಹೋಗ್ಬೋದು, ಬೆಸ್ಟ್ ಆಪ್ಷನ್. ಸೊ ಇದಾಗಿತ್ತು ಇವತ್ತಿನ vlog. Thanks for watching and like, share and comment ಏನು ಅನ್ನಿಸ್ತು ಅನ್ನೋದನ್ನು. Thanks for watching.